ವಚನಕಾರ HaavinaalaKallayya. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ವಿಜಯಪುರ ಜಿಲ್ಲೆಯ ಹಾವಿನಾಳು. ತಂದೆ ತಾಯಿ ಶಿವನಯ್ಯ ಮತ್ತು ಸೋಮವ್ವೆ. ಪತ್ನಿ ಚೆನ್ನವ್ವ, ಪುತ್ರಿ ಕಲ್ಲವ್ವ. ಅಂಕಿತನಾಮ ಮಹಾಲಿಂಗ ಕಲ್ಲೇಶ್ವರ. ಕಾಯಕ ಅಕ್ಕಸಾಲಿಗ. ಶ್ರೇಷ್ಠ ಶಿವಶರಣ ಕಲ್ಲಯ್ಯನವರ ಆರಾಧ್ಯ ದೈವ ಕಲ್ಲಿನಾಥ. ಬಾಲ್ಯದಿಂದಲೂ ಮಹಾನ್ ಶಿವಭಕ್ತರಾಗಿದ್ದ ಕಲ್ಲಯ್ಯನವರ ಬದುಕು ಬೆಳವಣಿಗೆಯ ಬಗ್ಗೆ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಹರಿಹರನ ರಗಳೆಯಲ್ಲಿ ಇವರು ಸತ್ತ ಸರ್ಪವನ್ನು ಬದುಕಿಸಿದರೆಂದು, ಇಂತಹ ಕೆಲವು ಪವಾಡ ಸದೃಶ ಘಟನೆಗಳು ಕಲ್ಲಯ್ಯ ಶರಣರ ಕುರಿತು ಉಕ್ತವಾಗಿವೆ. ರೇವಣಸಿದ್ಧ, ರುದ್ರಮುನಿ, ಸೊಲ್ಲಾಪುರ ಸಿದ್ಧರಾಮರ ಸಂಪರ್ಕದಿಂದ ಶರಣರಾದ ಕಲ್ಲಯ್ಯನವರು ಕಲ್ಯಾಣಕ್ಕೆ ಬಂದು ಅನುಭಾವ ಗೋಷ್ಠಿಗಳಲ್ಲಿ ಭಾಗವಹಿಸಿದರು. ಶಿವಯೋಗಿ ಸಿದ್ಧರಾಮರ ಅಪ್ಪಟ ಶಿಷ್ಯರಾಗಿದ್ದು ನೆರಳಾಗಿ ಅವರನ್ನೇ ಹಿಂಬಾಲಿಸಿದವರು HaavinaalaKallayya. ವೇದವನೋದಿದಡೇನು, ಶಾಸ್ತ್ರ ಪುರಾಣಾಗಮಂಗಳ ಕೇಳಿದಡೇನು, ಗುರು ಕಾರುಣ್ಯವಿಲ್ಲದವನು ಲಿಂಗವ ಮುಟ್ಟಿ ಪೂಜಿಸಲಾಗದು. ಜಪ ತಪ ಧ್ಯಾನ ವಿಭೂತಿ ರುದ್ರಾಕ್ಷಿಯ ಧರಿಸಿದಡೇನು, ಅವನು ಪಂಚಮಹಾಪಾತಕನು, ಅವನ ಮುಖವ ನೋಡಲಾಗದು. ಇದನರಿದು ಗುರು ಕರುಣವಿಡಿದು ಮಾಡುವ ಪೂಜೆಯೇ ಶಿವಂಗೆ ಪ್ರೀತಿ. ಇದನರಿಯದೆ ಗುರುಕರುಣವಿಲ್ಲದವ ಶಿವಲಿಂಗ ಪೂಜೆಯ ಮಾಡಿದನಾದಡೆ ಅಘೋರ ನರಕ ತಪ್ಪದು ಮಹಾಲಿಂಗ ಕಲ್ಲೇಶ್ವರ. ಇವರ ವಚನಗಳಲ್ಲಿ ಭಕ್ತಿನಿಷ್ಠೆ, ಶರಣತತ್ವ ವಿವೇಚನೆ, ಪರಮತ ಖಂಡನೆ, ನೀತಿಬೋಧೆ, ಆತ್ಮನಿರೀಕ್ಷಣೆ, ಶರಣಸ್ತುತಿ ಮುಂತಾದವು ಪ್ರತಿಪಾದನೆಗೊಂಡಿವೆ. ಅಷ್ಟಾವರಣ, ಲಿಂಗಾಂಗ ಸಾಮರಸ್ಯ, ಶಿವಭಕ್ತಿ, ಶಿವಶರಣರ ನಿಷ್ಠೆ, ನಿಷ್ಕಾಮ ಸೇವೆ, ಅನುಭವ ಇವೇ ಮೊದಲಾದ ವಿಷಯಗಳ ಪ್ರಸ್ತಾಪ ಕಲ್ಲಯ್ಯನವರ ವಚನಗಳಲ್ಲಿ ಬಂದಿವೆ.
ಅರಿವೇ ಗುರು, ಆಚಾರವೇ ಶಿಷ್ಯ, ಜ್ಞಾನವೇ ಲಿಂಗ, ಪರಿಣಾಮವೇ ತಪ, ಸಮತೆಯೆಂಬುದೇ ಯೋಗದಾಗು ನೋಡ. ಈಸುವ ನರಿಯದೆ ವೇಷವಧರಿಸಿ ಲೋಚು ಬೋಳಾದಡೆ ಮಹಾಲಿಂಗ ಕಲ್ಲೇಶ್ವರ ದೇವರು ನಗುವರು. ಹಾವಿನಾಳ ಕಲ್ಲಯ್ಯನವರ ಮತ್ತೊಂದು ವಚನದಲ್ಲಿ ಮನುಷ್ಯನ ಜೀವನದಲ್ಲಿ ಪಾಪ ಪುಣ್ಯಗಳ ಲೆಕ್ಕವೇನು, ಪಾಪ ಯಾವುದು, ಪುಣ್ಯ ಯಾವುದು, ಶಿವಯೋಗ ಎಂದರೇನು ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ. ಅರ್ಥವೆಂಬುದೇ ಪಾಪ, ಬೇರೆ ಪಾಪವಿಲ್ಲ ಕಂಡನಯ್ಯ. ಪರಿಣಾಮವೆಂಬುದೇ ಪುಣ್ಯ, ಬೇರೆ ಪುಣ್ಯವಿಲ್ಲ ಕಂಡಯ್ಯ. ಪಾಪ ಪುಣ್ಯಗಳ ನತಿಗಳೆದ ಉಳುಮೆ ಶಿವಯೋಗ. ಮಹಾಲಿಂಗ ಕಲ್ಲೇಶ್ವರನು ಬಲ್ಲ ಸಿದ್ಧರಾಮನ ಪರಿಯ. ಅರ್ಥ ಎಂದರೆ ಸಂಪತ್ತು. ಅದರಿಂದ ಸಂಪತ್ತಿನ ಆಸೆಯಿಂದಾಗಿ ಮನುಷ್ಯ ಪಾಪಕೃತ್ಯ ಎಸಗುತ್ತಾನೆ ಎಂದು. ಪರಿಣಾಮ ಎಂದರೆ ತೃಪ್ತಿ. ತೃಪ್ತಿಯಿಂದಿರುವುದೇ ಪುಣ್ಯ, ಅತೃಪ್ತಿಯೇ ಪಾಪ. ಇಂತಹ ಪಾಪ ಪುಣ್ಯಗಳನ್ನು ಮೀರಿ ನಿಲ್ಲುವುದೇ ಶಿವಯೋಗ ಎಂಬ ಚಿಂತನೆಯಲ್ಲಿ ಹಾವಿನಾಳ ಕಲ್ಲಯ್ಯನವರ ಅನುಭವ ಅಭಿವ್ಯಕ್ತಿಯಾಗಿದೆ ಈ ವಚನದಲ್ಲಿ. ಕಲ್ಲಯ್ಯನವರು ಕಲ್ಯಾಣ ಕ್ರಾಂತಿಯ ನಂತರ ಸೊನ್ನಲಿಗೆಗೆ ತೆರಳಿ ಅಲ್ಲಿಯೇ ಐಕ್ಯರಾದರು. ಗುರು ಶಿಷ್ಯ ಸಂಬಂಧಕ್ಕೆ ಅದ್ಭುತ ಉದಾಹರಣೆಯಾಗಿ ಶರಣ ಸಿದ್ದರಾಮರು ಮತ್ತು ಹಾವಿನಾಳ ಕಲ್ಲಯ್ಯನವರ ಬಾಂಧವ್ಯ ಉತ್ತಮ ನಿದರ್ಶನವಾಗಿದೆ. ಇದೇ ಕಾರಣಕ್ಕೆ ಹಾವಿನಾಳ ಕಲ್ಲಯ್ಯನವರ ಸಮಾಧಿ ಸಿದ್ದರಾಮೇಶ್ವರ ದೇವಾಲಯದ ಪ್ರಾಕಾರದಲ್ಲಿಯೇ ಇದೆ.